ಪಕ್ಷ ನಮಗೆಲ್ಲ ಕೊಟ್ಟಿದೆ. ನನಗೂ ಹೇಳಿದ್ರು ಬೆಳಗಾವಿ ಬಂದು ನಿಂದ್ರ ಅಂತೇಳಿ. ಒಬ್ಬ ಹಿಂದುತ್ವದ ಒಬ್ಬ ಲೀಡರ್ ಬೇಕು ಬೆಳಗಾವಿಗೆ, ಯತ್ನಾಳ್ ತುಮ್ ಬೆಳಗಾವಕ್ಕೂ ನೈತು ಬಾಗಲಕೋಟೆಗೂ ಆ ಕಾಂಟೆಸ್ಟ್ ಕರೋ ಅಂತ. ನಾನು ನೈ ಸರ್ ಅಂತ ಕೇಳ್ತಾನ. ಅಲ್ಲಿ ಕಾರ್ಯಕರ್ತರದಾರ, ಅಲ್ಲಿ ನಾಯಕರದಾರ, ಅವ್ರು ಯಾರೇ ಆಗಲಿ. ನಾನು ಈಗ MLA ಅದೀನಿ, ಇಲ್ಲೇ ಕುಸ್ತಿ ಹೊಡ್ಕೊತ ಇಲ್ಲೇ ಆತ ವಿಧಾನಸೌಧ ಡಿಸೆಂಬರ್ ಡಿಸೆಂಬರ್ ಡಿಸೆಂಬರ್. ಅಲ್ಲಿ ಹೋಗಿ ಏನು ಮಾಡಲಿ, ಮೋದಿಯವ್ರ ಸುಮ್ಮನೆ ಹಿಂಗೆ ಕೊಂಡಿರ್ಬೇಕಲ್ಲ, ಏನು ನಡೆಯೋದಿಲ್ಲ. ಅಲ್ಲಿ ಹಿಂಗೆ ನೋಡಿದ್ರೆ ಕಲಾಸ ಆಯ್ತು, ಬಿತ್ತಪ್ಪ ಇದು ವಿಕೆಟ್. ಮೊದಲೇ ನಮ್ದು ಬಾಯಿ ಚಲೋ ಇಲ್ಲ, ಜನ ಹೊತ್ತು ಹೊಂಟ್ರೆ ಏನಾರು ಮಾತಾಡ್ಕೊತ ಹೋಗೋರು. ನಾ ಅಂದೆ, ನಾ ಬರೋದಿಲ್ಲ ಅಂದೆ. ಮುಂದೆ ಹೇಳಿದ್ರು ನಿನ್ನ ಮಂತ್ರಿ ಮಾಡ್ತೀವಿ ಬಾ ಅಂತಂದೆ. ಯಾ ಮಂತ್ರಿ ಬ್ಯಾಡ್ರಿ, ನಾನು ಉಪ ಪ್ರಧಾನ ಮಂತ್ರಿ ಮಾಡ್ತಿದ್ರು ಬ್ಯಾಡ. ನಾ ಇಲ್ಲೇ ಗುದ್ದಾಡ್ಕೋತ ಇಲ್ಲೇ ಎಲ್ಲರೂ ಗುದ್ದಾಡೋದು, ಈ ಕಡೆ ಆ ಕಡೆನೂ ಗುದ್ದೋದು, ಈ ಕಡೆ ಈ ಕಡೆನೂ ಗುದ್ದೋದು. ಹೋಗಲಿಲ್ಲ ನಾನು. ಅಲ್ಲಿಂದ ಬೇರೆ ಬೇರೆ ಅವ್ರ ನಿರ್ಣಯ ತೊಗೊಂಡ್ರು, ನಮ್ದೇನು ತಕರಾರಿಲ್ಲ. ತ್ಯಾಗನೂ ಒಮ್ಮೆ ಜೀವನದಾಗ ಮಾಡ್ಬೇಕಾಗ್ತದೆ. ಎದ್ರ ಸಲುವಾಗಿ ತ್ಯಾಗ? ಈ ದೇಶ ಉಳಿಲಾಕ ನಮ್ಮ ಸ್ವಾರ್ಥ ಬಿಟ್ಟು ಬಿಡಬೇಕೀಗ, ನಮ್ಮ ಅಹಂಕಾರ ಬಿಟ್ಟು ಬೇಗಬೇಕು. ಪಕ್ಷ ನಮಗೆಲ್ಲ ಕೊಟ್ಟಿದೆ. ನನಗೂ ಹೇಳಿದ್ರು ಬೆಳಗಾವಿ ಬಂದು ನಿಂದ್ರ ಅಂತೇಳಿ. ಒಬ್ಬ ಹಿಂದುತ್ವದ ಒಬ್ಬ ಲೀಡರ್ ಬೇಕು ಬೆಳಗಾವಿಗೆ, ಯತ್ನಾಳ್ ತುಮ್ ಬೆಳಗಾವಕ್ಕೂ ನೈತು ಬಾಗಲಕೋಟೆಗೂ ಆ ಕಾಂಟೆಸ್ಟ್ ಕರೋ ಅಂತ. ನಾನು ನೈ ಸರ್ ಅಂತ ಕೇಳ್ತಾನ. ಅಲ್ಲಿ ಕಾರ್ಯಕರ್ತರದಾರ, ಅಲ್ಲಿ ನಾಯಕರದಾರ, ಅವ್ರು ಯಾರೇ ಆಗಲಿ. ನಾನು ಈಗ MLA ಅದೀನಿ, ಇಲ್ಲೇ ಕುಸ್ತಿ ಹೊಡ್ಕೊತ ಇಲ್ಲೇ ಆತ ವಿಧಾನಸೌಧ ಡಿಸೆಂಬರ್ ಡಿಸೆಂಬರ್ ಡಿಸೆಂಬರ್. ಅಲ್ಲಿ ಹೋಗಿ ಏನು ಮಾಡಲಿ, ಮೋದಿಯವ್ರ ಸುಮ್ಮನೆ ಹಿಂಗೆ ಕೊಂಡಿರ್ಬೇಕಲ್ಲ, ಏನು ನಡೆಯೋದಿಲ್ಲ. ಅಲ್ಲಿ ಹಿಂಗೆ ನೋಡಿದ್ರೆ ಕಲಾಸ ಆಯ್ತು, ಬಿತ್ತಪ್ಪ ಇದು ವಿಕೆಟ್. ಮೊದಲೇ ನಮ್ದು ಬಾಯಿ ಚಲೋ ಇಲ್ಲ, ಜನ ಹೊತ್ತು ಹೊಂಟ್ರೆ ಏನಾರು ಮಾತಾಡ್ಕೊತ ಹೋಗೋರು. ನಾ ಅಂದೆ, ನಾ ಬರೋದಿಲ್ಲ ಅಂದೆ. ಮುಂದೆ ಹೇಳಿದ್ರು ನಿನ್ನ ಮಂತ್ರಿ ಮಾಡ್ತೀವಿ ಬಾ ಅಂತಂದೆ. ಯಾ ಮಂತ್ರಿ ಬ್ಯಾಡ್ರಿ, ನಾನು ಉಪ ಪ್ರಧಾನ ಮಂತ್ರಿ ಮಾಡ್ತಿದ್ರು ಬ್ಯಾಡ. ನಾ ಇಲ್ಲೇ ಗುದ್ದಾಡ್ಕೋತ ಇಲ್ಲೇ ಎಲ್ಲರೂ ಗುದ್ದಾಡೋದು, ಈ ಕಡೆ ಆ ಕಡೆನೂ ಗುದ್ದೋದು, ಈ ಕಡೆ ಈ ಕಡೆನೂ ಗುದ್ದೋದು. ಹೋಗಲಿಲ್ಲ ನಾನು. ಅಲ್ಲಿಂದ ಬೇರೆ ಬೇರೆ ಅವ್ರ ನಿರ್ಣಯ ತೊಗೊಂಡ್ರು, ನಮ್ದೇನು ತಕರಾರಿಲ್ಲ. ತ್ಯಾಗನೂ ಒಮ್ಮೆ ಜೀವನದಾಗ ಮಾಡ್ಬೇಕಾಗ್ತದೆ. ಎದ್ರ ಸಲುವಾಗಿ ತ್ಯಾಗ? ಈ ದೇಶ ಉಳಿಲಾಕ ನಮ್ಮ ಸ್ವಾರ್ಥ ಬಿಟ್ಟು ಬಿಡಬೇಕೀಗ, ನಮ್ಮ ಅಹಂಕಾರ ಬಿಟ್ಟು ಬೇಗಬೇಕು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.